ಕಂದಗೋಳ ಗ್ರಾಮದ ಸೇತುವೆ ಹತ್ರ ಅಕ್ರಮವಾಗಿ ಮುರ್ರಮ್ ಎತ್ತಿರೋದು ನಿಮ್ಮ ಇದರಿಂದ ನಮಗೆ ಮಾಹಿತಿ ಮಾಹಿತಿ ಸಿಕ್ಕಿದೆ. ಅದನ್ನು ಪೊಲೀಸ್ ಇಲಾಖೆ ಜೊತೆ ಮತ್ತು ಸಂಬಂಧಿಸಿದ ಈಗ ಅದು ಮಾಂಜ ಮಾಂಜರಾ ನದಿ ದಡ ದಡದಲ್ಲಿ ಆಗ್ತಾಯಿದೆ ಅಂತ ಸ್ವಲ್ಪ ಇನ್ಫಾರ್ಮೇಷನ್ ಇದೆ. ಈಗ ಯಾವುದೇ ನದಿ ಪಾತ್ರ ಅಂತಂದರೆ ಸಂಬಂಧಿಸಿದ ಇರಿ ಇರಿಗೇಷನ್ ಡಿಪಾರ್ಟ್ಮೆಂಟವರು ಯಾವುದೇ ನದಿ ಪಾತ್ರಕ್ಕೆ ಯಾವುದೇ ಅವರ ಇಲಾಖೆಗೆ ಸೇರಿದ್ದಾಗಿರುತ್ತೆ. ಈಗ ಅದಕ್ಕೆ ನದಿ ದಡಕ್ಕೆ ಅಥವಾ ಯಾವುದೇ ತೊಂದರೆ ಆಗದಂತೆ ಇದು ಮಾಡ್ಕೊಳೋದು ಮತ್ತು ಕಾಪಾಡ್ಕೊಳೋ ಜವಾಬ್ದಾರಿ ಅವ್ರದ್ದು ಇರುತ್ತೆ. ಆದರೂ ಸಹಿತ ಅದು ಗಣಿ ಗಣಿಗಾರಿಕೆ ಆಗ್ತಿರೋದ್ರಿಂದ ಸೊ ಸಂಬಂಧಿಸಿದ ಪೊಲೀಸ್ ಇಲಾಖೆ ಜೊತೆ ಮತ್ತು ಕಂದಾಯ ಇಲಾಖೆ ಜೊತೆ ಮತ್ತು ಇರಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಜೊತೆ ಅದು ಜಂಟಿಯಾಗಿ ಪರಿಶೀಲನೆ ಮಾಡಿ ಸೊ ಸೂಕ್ತ ಕಾನೂನು ಕ್ರಮ ತಗೊತೀವಿ ನಾವು ಅದನ್ನು.
ಸರ್, ಒಂದು ವಾರ ಆಯಿತು ನಾವು ಸುದ್ದಿ ಬಿತ್ತರಿಸಿ, ಪೊಲೀಸರ ಗಮನಕ್ಕೂ ತಂದಿದ್ದೀವಿ.
ಹ್ಞೂ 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 ನಿನ್ನೆ ಬಂದಿದೆ ಮಾಹಿತಿ ನಮಗೆ.
ಅವ್ರು ನಿಮಗೆ ಹೇಳಿದ್ದೀನಿ ಅಂತ ನಿಮ್ಮ ಮೇಲೆ ಎತ್ತಾಕ್ತಿದ್ದಾರೆ. ಈಗ ಎಷ್ಟು ದಿವಸ ಲೇಟ್ ಆಗುತ್ತೆ ಇದು?
ನಿನ್ನೆ ಬಂದಿದೆ, ನಾವು ಪರಿಶೀ ಪರಿಶೀ ಪರಿಶೀಲನೆ ಇದು ಮಾ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಆದಷ್ಟು ಅಲ್ಲ ಆದಷ್ಟು ಬೇಗ ಕಾನೂನು ಕ್ರಮ ಜರುಗಿಸ್ತೀವಿ ಅದನ್ನು.
ಎಲ್ಲ ನೀವು ಇದು ಮಾಡೋಷ್ಟರಲ್ಲಿ ಅವರೆಲ್ಲನೂ ಬಿಟ್ಕೊಂಡು ಹೋದರೆ ಅಂತ.
ಹ್ಞೂ ಅಲ್ಲ, ಕಾನೂನು ಕ್ರಮ ಆದಷ್ಟು ಬೇಗ ಇದು ಮಾಡ್ತೀವಿ ನಾವು, ಕೂಡಲೇ ಇದು ಮಾಡ್ತೀವಿ. ಸೊ ಹಂಡ್ರೆಡ್ ಪರ್ಸೆಂಟ್ ನಾನು ಈಗ ನೀವು ಮಾಹಿ ಮಾಹಿತಿ ಕೊಟ್ಟಿದ್ದೀರಾ, ಸೊ ಹಂಡ್ರೆಡ್ ಪರ್ಸೆಂಟ್ ಪರಿಶೀಲನೆ ಮಾಡಿ ಸೂಕ್ತ ಕಾನೂನು ಕ್ರಮ ಕಂದ ಕಂದಾಯ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಇರಿಗೇಷನ್ ಡಿಪಾರ್ಟ್ಮೆಂಟ್ ಜೊತೆ ಇದು ಮಾಡಬೇಕಾಗುತ್ತೆ. ಮತ್ತು ಆ ಜಾಗನ ಕಾಪಾಡ್ಕೊಳೋದು ಇರಿಗೇಷನ್ ಇಲಾಖೆ ಅವರ ಜವಾಬ್ದಾರಿ ಐತೆ. ಆದರೂ ಅಲ್ಲಿ ಗಣಿಗಾರಿಕೆ ಆಗ್ತಿರೋದನ್ನು ಪರಿಶೀಲನೆ ಮಾಡಿ ನಾವು ಮಾಡ್ತೀರಿ ಅದನ್ನು.
ಸರಿ.